ನಾಲ್ಕು ಮಂದಿ ಇರಬೇಕು ವನವಾಸ. ಎಲ್ಲಪ್ಪ ಇಲ್ಲದೆ ಅಡಿಗೆ ಉಣ್ಣೋದಕ್ಕಿಂತ ಇರಬೇಕು ಉಪವಾಸ. ಹೇ ಮೂಲ ಸ್ತಂಭದಲ್ಲಿ ಪಿಂಡ ಹುಟ್ಟೋದು. ಏ ನೀಳ ಬಲ್ಯೋ ಹರದಾಸ, ಹೇಳತೀರಿ ಬಿದ್ದಂಗ ಕಾಂಡಸ. ಏ ಎಲ್ಲಿ ಬೆಳೆದ ಫಲ ಅನಸಿಕೊಂಡಿರಿ ನೀವು, ಸುತ್ತಕೊಂಡಿರ ಮುಂಡಾಸ. ನಾಲ್ಕು ಮಂದಿ ಸುತ್ತಕೊಂಡಿರ ಮುಂಡಾಸ, ಅಭ್ಯಾದವರು ಸುತ್ತಕೊಂಡಿರ ಮುಂಡಾಸ, 5 ಗಂಟೆ ಸುತ್ತಕೊಂಡಿರ ಮುಂಡಾಸ. ನೀ ಏ ಎಲ್ಲಿ ಬೆಳೆದ ಬಲ ಅನಸಿಕೊಂಡಿರಿ ನೀವು, ಸುತ್ತಕೊಂಡಿರ ಮುಂಡಾಸ. ನಿಮ್ಮ ತಂದೆ ಬಿಂದು ಮೊದಲೆಲ್ಲಿನ್ ತಂದೆ ಹೇಳಣ್ಣ. 30 ದಿವಸ ಏನ್ ಹೇಳ್ತಾರ ನೋಡ್ರಿ ಕವಿ.
ಏನಂತಾರ್ರಿ?
ಹೆಂಗ್ ಹೇಳ್ತಾನಪ್ಪ ಅಂದ್ರ, ಶಾಯಿರಂತ ನಿನ್ನ ಸುತಿ ಸಾರ್ತತಿ ಸುದ್ದಿ ಕೇಳಿ ಬಂದೀನಿ, ನಾ ದೈವದ ಪದಕ ಹೊಂದಿನಿ.
ಹೆಂಗ ಹೇಳತ್ತ? ಹಾ ಹಾ ಹೌದ್ರಿ
ಹಾದಿ ಬಿಟ್ಟ ಇವರ ಹಾಡ ಹಾಡತಾರ, ದೊರದಿಲ್ಲೇನೋ ಗುರುಮಣಿ ಅಂತ ಕೇಳ್ತಾರ.
ಹೌದ್ರಿ.
ಅದಕ್ಕ ಹೆಂಗಾಗೈತಿ ಮಾಸ್ತರ?
ಏ ಮುಂದೆ ಚರಣದಾಗ ಏನಂತಾರ ಮತ್ತ?
ಏನತ್ತಾರ್ರಿ?
ಏನಂತಾರ ನೋಡ್ರಲ್ಲ.
ನಾವೊಂದ್ ಕೇಳೋಣ, ನೀವೊಂದ್ ಹೇಳ್ತೀರಿ.
ಹಾ
ಮಾತನಾಡಿದಿ ಬಿರ್ಸ, ನನ್ನ ಉಡಿಯ ಒಳಗ ಆಡು ಕೂಸ ನಿನಗೆ ಯಾಕ ಇಟ್ಟ ಇರ್ಸತ್ ಕೇಳ್ತಾರ್ರಿ.
ಹೌದೌದು ಹೌದ್ರಿ.
ಹೆಂಗತ್ತೀರಿ?
ಅದಕ್ಕೆ ನೋಡು ಏನ್ ಹೇಳ್ತಾರ ನಿಜಗುಣರು ಕೈವಲ್ಯ ಪದ್ಧತಿ ಒಳಗ ಜ್ಞಾನ ಪ್ರತಿಪತ್ತಲಕ್ಕೆ ಹೇಳ್ತಾರ್ರಿ.
ಹೆಂಗ ಹೇಳತ್ತಾರ್ರಿ?
ಮೊದಲು ಈ ಮೃತ್ತಿಕೆಯ ಪಿಂಡಗಳು ನೀನಿಲ್ಲ.
ಹೌದ್ ಹೌದ್ರಲ್ಲ ಮಾಸ್ತರ,
ಎಲ್ಲಿ ದೊಡ್ಡವನಿ, ಯಾವಾಗ ದೊಡ್ಡವ?
ಎದರಾಗ ದೊಡ್ಡ ಅವಧಿ ತಮ್ಮ. ಹಾ
ಮೊದಲು ಈ ಮೃತ್ತಿಕೆಯ ಪಿಂಡದೊಳು ನೀನಿಲ್ಲ, ಹುಟ್ಟಿದ ಬಳೆ ಕೊಡಿದ ಧೂಳಾಗಿ ನೀನಿಲ್ಲ, ವಿದಿತ ವಿಧದಂತದೊಳಗೆ ನೀನಿಲ್ಲವೋ, ಮಧ್ಯದೊಳಾದ ರೂಪು ನಿನಗೆ ನಿಜವು.
ಹೌದ್ ಹೌದ್ರಿ, ಹೌದ್ ಹೌದ್ರಲ್ಲ. ಹಂಗೆ ಹಂಗ್ರಿ ಮಾಸ್ತರ್, ಬೇಕರ್ಲಿ ಅದಕ್ಕೊಂದ್ ಏನಾರ ಕೂನ ಗುರುತ. ಹೌದಿಲ್ಲ ಮಾಸ್ತರ?
ಹಾ ಎಲ್ಲಿದಾನ?
ಅದಾನ ಅದಾನ ಅಂದ್ರ ಎಲ್ಲಿದಾನ ಅದಕ್ಕ ನೋಡು ಮಾಸ್ತರ್ ಹೆಂಗಾಗೈತಿಪ್ಪ ಅಂದ್ರ, ಇವರು ಪರಮಾತ್ಮ ಅದಾನಂದ್ರ ನಾ ಕೇಳಂಗಿಲ್ಲ, ದೊಡ್ಡವನದಿ ಬರೋಬರಿ, ನೀ ನಮ್ಮನ್ನ ತಯಾರು ಮಾಡಿನಿ ಅಂತ ಹೇಳ್ತಿ, ಖರೆ ನಿನ್ನ ಯಾರು ತಯಾರು ಮಾಡ್ಯಾರ ಅಂತ ಕೇಳಿದ್ವಿ ನಾವು.
ಹೆಂಗಾಗೈತ್ರಿ? ಹಾ ಹಾ ಬರೋಬರ ಐತಿ. ಇಟ್ಟ ಕೇಳಿದೆವು ನಾವ.
ನೀ ನಮ್ಮನ್ನ ತಯಾರು ಮಾಡಿಲ್ಲ, ಮತ್ತ ನಾ ಸಣ್ಣವದನ ಅಂತ ಹೇಳಂಗಿಲ್ಲ, ನೀ ದೊಡ್ಡವದನ್ನ ಅಂತ ಹೇಳ್ತಿ, ಜಗತ್ತಿಗೆಲ್ಲ ಅನ್ನ ಹಾಕೇನಿ ಅಂತ ಹೇಳ್ತಿ, ನಮ್ಮನ್ನೆಲ್ಲ ಸಂರಕ್ಷಣೆ ಮಾಡಿನ ಅಂತ ಹೇಳ್ತಿ.
ಇಲ್ಲ ಹೇಳ್ತಿ, ಜಗತ್ತಿಗೆ ಅನ್ನ ಹಾಕೇನಿ ಸಂರಕ್ಷಣೆ ಮಾಡಿ ಅಂತ ಹೇಳ್ತಾನ.
ಹೇಳ್ತಾನ್ರಿ.
ಅದಕ್ಕೆ ಅಣ್ಣವ್ರೊಂದು ಮಾತು ಹೇಳ್ತಾರ ರಾಜ್ಕುಮಾರ್.
ಏನ್ ಹೇಳ್ತಾರ್ರಿ?
ವಿಶ್ವನಾಥನು ತಂದೆಯಾದರೆ ವಿಶಾಲಾಕ್ಷಿ ತಾಯಿಯಲ್ಲವೇ, ಯಶೋದೆ ಕೃಷ್ಣನ ಬೆಳೆಸಿದರೇನು ದೇವಕಿಗೆ ಅವರು ಗಂಡನಲ್ಲವೇ.
ಹೌದು. ದೇವಕಿಗೆ ಗಂಡನಲ್ಲವೇ.
ಎದುರಾಗ ದೊಡ್ಡವ ಶ್ರೀಕೃಷ್ಣ ಪರಮಾತ್ಮ ಎದುರಾಗ ದೊಡ್ಡವ, ತಾಯಿ ಮಗ ಅಂತ ಹೇಳಿಲ್ಲ.
ನನ್ನ ತಾಯಿ ಮಗನದನ್ರಿ ಇವ್. ಹೌದೌದ್ರಲ್ಲ?
ಹೌದಲ್ಲ?
ಹೌದೌದ್ರಿ.
ನರಕದ ಕಾಟಿ ಒಳಗೆ ಓದಿಟ್ಟಂತ ನರಕದ ಕಾಟಿ ಒಳಗೆ ಹೋಗಿ ಬರ್ಬೇಕಾದ್ರ ಎಷ್ಟು ತಪ್ಪು ಮಾಡಿದ್ದು ಎಷ್ಟು ಸಲ ತಪ್ಪು ಮಾಡಿ ಎಷ್ಟು ಸಲ ಹುಟ್ಟಿ ಬಂದ ನೀವು.
ಹೋಗಿ ಮಾಡ್ಯಾನ್ರಿ, ಬಾಳ ಮಾಡ್ಯಾನ ಮಾಸ್ತರ್. ಹೌದೌದ್ರಲ್ಲ ಮಾಸ್ತರ?
ಹೌದಲ್ಲ?
ಹಾ.
ಹಂಗೇನ್ ಮಾಡಕ್ ಹೋಗ್ಬೇಡ ಮಾಸ್ತರ.
ಹಾ.
ನೀ ದೊಡ್ಡವಂತೂ ಇಲ್ಲ, ಆದ್ರೆ ತಾಯಿ ದೊಡ್ಡಕ್ಕೆದಾಳ, ಘನವಾದ ವಸ್ತು ಅದಾಳ.
ಇಲ್ಲ. ಅದಾಳ್ರಲ್ಲ. ಅದಾಳ.
ಅದಕ್ಕೆ ಕನಕ ಗುರುಪೀಠ ಆದಿಕೇಶವ ಕಾಗಿನೆಲೆ ಗುರುಗಳು ಆದ್ರೂ ಹೇಳ್ತಾರ, ಹೊತ್ತು ನವ ಮಾಸ ಪರ್ಯಂತ ಗರ್ಭದಲ್ಲಿ ಅತ್ಯಂತ ನೋವು ಬೇನೆಗಳಿಂದಲೇ ತುತ್ತು ಅಂಡವನಿಕ್ಕೆ ಸಲುವಿದ ತಾಯಿ ಮುನ್ನೊಂದು ವರಗಳಿಗೆ ನಿಲುಗಡರು.
ಹೆಂಗ್ ಹೇಳ್ತಾರ್ರಿ? ತುತ್ತು. ಹೌದೌದ್ರಲ್ಲ ಮಾಸ್ತರ? ಹೇಳಕತ್ಯಾರ್ಲಿ.
ನೋಡ ಬಾಯಿ, ಏನು ನೋಡಿ ಗಂಡ ನೀ ಅಂದಿದ್ದು ಕೇಳ್ಬಿಡಿ.
ಹಾ.
ಪಿಟೀಲ್ ಮಾಸ್ತರ್ ಏನಂತಾನ?
ಏನತ್ತಾನ್ರಿ?
ಸ್ವಾಮನ ನೋಡತ್ತೆ,
ಶಾನೆ ಬಾಳದನ್ರಿ ಹುಡುಗ.
ಸ್ವಾಮನ ನನ್ನ ಶರೀರಕತಿ, ನಿನ್ನ ಜೀವಾತ್ಮಕತೆನು.
ಜಗ್ಗಿಡ್ದು ನಿಮ್ಮ ಗಾಡಿ ಜಗ್ಗಿಡ್ದು ಬರ್ಲಿ.
ಸ್ವಾಮನ ಎಲ್ಲಿತ್ತು ಬಂದು ತಿಳಿಸಿ ಇಲ್ಲಿ ಸರ್ವದೊಳಗೆ ನನ್ನ ಶರೀರಕ್ಕೈತಿ, ನಿನ್ನ ಜೀವಾತ್ಮಕ್ಕೆ ಏನ ಭಾಗಕ್ಕೆ ಹೇಳಿ.
ಹೌದೌದ್ರಲ್ಲ ಮಾಸ್ತರ? ಹೌದ್ರಲ್ಲ? ಅದಕ್ಕ ನೋಡಿ ಏನಾಗೈತ್ರಿ ಮಾಸ್ತರ?
ಹಾ
ಡಿಲಿವರಿ ಮಾಡಕಿನು ಹೆಣ್ಣು ಮಗಳ, ಡಿಲಿವರಿ ಆಗಕ್ಕೆ ಆಗೋದಿತ್ತಂದ್ರ ಅದು ಹೆಣ್ಣು ಮಗಳ ಆಗೈತಿ.
ಹಾ ಹೌದ್ ಹೌದ್.
ಏನು ನೋಡಿ ಗಂಡ ಅಂದಿ ಅಂತ ಕೇಳ್ತಾನ ನಾವು ಮಾಸ್ತರ.
ಕಾಳಕೋಟಿ ವಿಷ ಕುಡಿದೇವ್ರಪ್ಪ,
ಹೌದಲ್ಲ? ಇವು ಪೆಟ್ಟೆಲ್ಲ ಕಾಮಣಿ ಆಗಿ ಬಿಟ್ಟತ್ರಿ.
ಕಾಮಣೆ ಆಗೈತಿ ಕಾಮಣೆ.
ಹಸರ ಬಿಳಿದ ಮತ್ ಭೂತಗಾಮಣಿ.
ಹಾ,
ಇವನ ಔಷಧ ಕುಡ್ಸಾಕ ಅಲ್ಲಿ ನಮ್ಮ ತಾಲೂಕಿನಾಗ ಒಯ್ರಿತನ್ನ ಇವನ.
ಬಹಳ ಚಲೋ ಆಕತ್ತಿ.
ನೋಡು ಮಾಸ್ತರ, ನನ್ನ ತಾಯಿ ಏನು ಕೂಣ ಹಿಡದ ಹೇಳ್ಯಾಳಪ್ಪ ಅಂದ್ರ,
ಹಾ, ಇವ್ರಪ್ಪ ಕಾಳಕೋಟಿ ವಿಷ ಕುಡಿದಿದ್ದ ಸಾಯ್ತಾನ ಬಾಯ್ತಾನ. ನನ್ನ ಗಂಗಾಬಾಯಿ ಒತ್ತಿ ಗಂಟ್ಲ ಹಿಡ್ದಾಳ.
ಹೌದೌದ್ರಲ್ಲ? ಅದನ್ನ ನೋಡಿ ಗಂಡ ಅಂದಾರ. ಗಂಡ ಮಕ್ಳು.
ಅಲ್ಲಿ ನನ್ನ ಗಂಟ್ಲಕ್ಕ ಗಂಟತ್ ನೋಡಿ ಆದ್ರ ನೋಡ, ಅದು ನನ್ನ ಶರೀರಕ್ಕೆ ಐತಿ ಗಂಟ, ನಿನ್ನ ಜೀವಾತ್ಮಕ್ಕೆ ಏನೈತಿ?
ಹೌದ್ರಲ್ಲ? ನಿನ್ನ ಗಂಡ ಮಕ್ಳಿಗೆ ಏನಾಗೈತಿ? ಗಂಟ ಇರ್ಬೇಕಾದ್ರ ಮಾಸ್ತರ್ ಹೆಂಗಾಗೈತಿಪ್ಪ ಅಂದ್ರ, ಗಂಟಲಕ್ಕ ಗಂಟ ಗಂಟ ಐತಿ ಅಂದ ಬಳಕ ಅದನ್ನ ಕೂಣ ಹಿಡಿದು ಹೊರಗ್ ಬಂದು ಹೇಳ್ಯಾಳ ಮಾಸ್ತರ.
ಹಾ, ಹೌದ್ರಲ್ಲ?
ಎತ್ತರ ಹೆಂಗಾರ ಮಾತಾಡ್ರೆ ಯಾಕಪ್ಪ ಅಂದ್ರ ಸುಮಾರು ಆಗಬಾರ್ದ.
ಆಗುದಿಲ್ಲ. ಇನ್ನೊಂದು ಕೇಳ್ತೀನ, ಒಂದ್ ಹೊಳ್ಯಾಗ ಹೆಣ್ಮಗಳು ಹರಿದ ಡೆಲಿವರಿ ಆಗೈತಿ, ನೀರ್ ತರಕ್ ಹೋಗ್ಯಾಳ.
ಏನ್ರಿ?
ಹಲೋ, ನೀರ್ ತರಕ್ ಹೆಣ್ಮಗಳು ಹೋಗ್ಯಾಳ, ಹೊಳಿ ಮೇಲೆ ಬಂದು ಡೆಲಿವರಿ ಆಗೈತಿ.
ಹೌದ್ರಲ್ಲ?
ಹೊಳಿ ದಂಡ್ಯಾಗ ಕೆಳಗಿನ ಎಲ್ಲ ಸಾಮಾನು ದಡ ಇದೆಲ್ಲ ತಿಂದು ಬಿಟ್ಟೈತಿ ಪ್ರಾಣಿ, ಮೇಣ್ ತಿಂದತ್ತೆ.
ಹೌದೌದ್ರಲ್ಲ? ಹೌದೌದ್ರಿ? ಹಾ.
ಅಲ್ಲಿ ಏನ್ ನೋಡಿ ಗಂಡ ಹೆಣ್ಣ ಹೆಂಗ್ ಗುರ್ತಾರ ಬಂದು ಹೇಳ.
ಏನ್ ಹೇಳ್ತಾರ ಅವ್ರ?
ಎಲ್ಲಿ ಗಂಟ್ಲಂದ್ರೆ ಬಿಡುದಿಲ್ಲ ಮತ್ ನಿನ್ನ ಗುಂಡಾಗೌಡ.
ಕಡ್ಡಿ ಬಡಿಯವ್ರ, ಕಡ್ಡಿ ಬಡಿಯವ್ರು ಹೇಳ್ತಾರ್ರಿ.
ಏ ಪಿಟಿಲ್ ಕೇಳೋದಪ್ಪ, ಅವ ಬಾಳ ಜಿಗಿದಾಡತ್ತಾನ.
ಶಾಣ್ಯಾರ್ದಾರ್ರಿ ಅವ್ರ.
ಯಾಕಂದ್ರೆ ತೆಳಗಿನ ದಡ ಮೇಲ್ ತಿಂದು ಹೋಗೈತಿ.
ಹೌದೌದ್ರಲ್ಲ?
ಇಲ್ಲಿ ಗಂಟಿದ್ರ ಹೇಳಿ, ಗಂಟಲ್ ಬಿಟ್ಟಿದ್ರೆ ತಿಂದಿದ್ರೆ ಹೇಳ.
ಇನ್ನೇನಿ ಮಾಸ್ತರ್, ಹೋಗೋ ಟೈಮ್ ಆಗೈತಿ.
ಹಾ ಹಾ ಹಾ
ಯಾವ ನಮ್ಮ ಯಾದಗಿರಿ ಜಿಲ್ಲಾ, ಯಾದಗಿರಿ ಜಿಲ್ಲಾ ಶಾಪುರ ತಾಲೂಕದಾಗ ವಡಗೇರ ಗ್ರಾಮದಾಗ ನಮ್ಮ ಕಾರ್ಯಕ್ರಮ ಐತಿ.
ಹೌದ್
ಇವರು ಕೂಡ ಒಂದ್ ಕಡೆ ಕಾರ್ಯಕ್ರಮ ಹೋಗೋರ್ದಾರ ಯಾವ ನಮ್ಮ ಝಳಕಿ ಗ್ರಾಮದ ಹಿರಿಯರಿಗೆ ಒಳ್ಳೇದನ್ನ ಹೇಳ್ಬೇಕಾಗೈತಿ.
ಹಾ. ಹೌದ್.
ನಮ್ಮ ಪೂಜಾರಿಗಳಾತು, ಗದಗಿ ಪೂಜಾರಿಗಳಾತು, ಕಮಿಟಿ ಹಿರಿಯರಾತು, ಎಲ್ಲಾರು ಬಂದು ಏನ್ ಮಾಡ್ಬೇಕಾಗೈತಿಪ್ಪ?
ಹೌದಲ್ಲ. ಹಾ.
ಒಂದು ಸಹಾಯ ಸಹಕಾರ ಮಾಡ್ಬೇಕಾಗೈತಿ.
ಇದು ಒಂದು ಸಲ.
ಹಾ, ಇದೊಂದ್ಸಲ ನಮ್ಮನ್ನ ಸಂಭಾಳಿಸ್ರಿ.
ಹೌದ್.
ಮತ್ತ ನಮಗ ಅಜ್ಜನ ಆಶೀರ್ವಾದ, ತಾಯಿ ಆಶೀರ್ವಾದ ಇತ್ತಪ್ಪ ಅಂದ್ರ,
ಈ ಗುರು ಹಿರಿಯರ ಆಶೀರ್ವಾದ ನಮ್ಮ ಮೇಲೆ ಇತ್ತಪ್ಪ ಅಂತಂದ್ರೆ, ನಾಳೆ ನಾವು ಬದುಕಿದ್ದೀವಿ ಅಂದ್ರೆ, ಮುಂದಿನ ಜನ್ಮದೊಳಗೆ ನಿಮ್ಮ ಸೇವೆ ಮಾಡ್ಬೋದಲ್ಲ, ಅದಕ್ಕೆ ಸಂಬಂಧ.
ನಮ್ಮ ಝಳಕಿ ಗ್ರಾಮದ ಹಿರಿಯರ ಆಶೀರ್ವಾದ ಇತ್ತಪ್ಪ ಅಂದ್ರ, ಬದುಕಿದೀವಿ ಅಂದ್ರ, ಮುಂದಿನ ಜನ್ಮದಾಗ ಮತ್ತ 6 ಗಂಟೆ ತನ ನಾವು ಮಾಡ್ತೇವ್ರಿ ಮಾಸ್ತರ.
ಹೌದ.
ಇದೊಂದ್ಸಲ ನಮಗ ಅನುಮತಿ ಕೊಟ್ಟು ಅವರು ನಮ್ಮ ಕೂಡಿ ಯಾಕಪ್ಪ ಅಂದ್ರ 4, 5:30, 4, 4:30, 5 ಆದ್ರ ಭಾಳ ಆತ್ರಿ.
ಹಾ. ಯಾಕಂದ್ರೆ ಫ್ಯಾಕ್ಟ್ರಿ ಸೀಸನ್ ನಮ್ಗೆ.
ಹೌದ್ ಹೌದ್ರಲ್ಲ?
4 ತಿಂಗಳ ಕಬ್ಬು ಚಾಲು ಇರ್ತದ ಫ್ಯಾಕ್ಟ್ರಿ.
ಹೌದ್ ಹೌದ್ರಿ.
ಫ್ಯಾಕ್ಟ್ರಿ ಬಂದ ಮುಗಿತು. ಹಿಂಗ ನಮ್ಮ ಹಾಡಿನ ಸೀಸನ್ ಹತ್ರ ಇದೊಂದು ಹೊಟ್ಟಿ ಕೆಲಸದ.
ಹೌದ್ ಹೌದ್ರಲ್ಲ?
ಎಲ್ಲಾರು ಮಾಡೋದು ಹೊಟ್ಟೆಗಾಗಿ.
ಗೇನ ಬಟ್ಟೆಗಾಗೈತಾರ್ರಿ.
ಇದನ್ನ ಬಿಟ್ಟೇನಿಲ್ಲ.
ಇವ್ರ ಹೆಂಗ ಬರ್ತಾರ ನೋಡ್ರಿ, ಜಾಮೀನ್ ಮೇಲೆ ಬಿಟ್ಟಂಗ ಆಗೈತ್ರಿ.
ಇರ್ಲಿ, ತಿರ್ಗಾ ಅಲ್ಲಿ.
ಹೌದ್ ಹೌದ್ರಲ್ಲ ಮಾಸ್ತರ ನೋಡು.
ನಡಿ.